ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ಇದೇ ಇಪ್ಪತ್ತೈದರಂದು ರವಿವಾರ ಮುಂಜಾನೆ ಏಳರಿಂದ ಐದು ಗಂಟೆವರೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ಜರುಗಲಿದೆ. ಈ ಸ್ಪರ್ಧೆಯಲ್ಲಿ ಚಂದ್ರಕಾಂತ್ ಬೆಲ್ಲದ್ ಹಾಗೂ ಶಂಕರ್ ಹಲಗತ್ತಿ ಅವರ ನೇತೃತ್ವದೊಳಗೆ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಮೂರು ವರ್ಷಗಳ ಕಾಲ ಅತ್ಯಂತ ಸಮರ್ಥವಾಗಿ ಸಂಘವನ್ನು ಮುನ್ನಡೆಸಿದಂಥ ತಂಡ ಇವತ್ತು ಭಾಗವಹಿಸ್ತಾ ಇದೆ. ಆ ಎಲ್ಲ ತಂಡಕ್ಕೆ, ಚಂದ್ರಕಾಂತ್ ಬೆಲ್ಲದ್ ಹಾಗೂ ಶಂಕರ್ ಹಲಗತ್ತಿಯ ತಂಡಕ್ಕೆ ತಾವು ಮತ ಕೊಟ್ಟು ಮತ್ತೊಮ್ಮೆ ಆ ಆಡಳಿತ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಎಲ್ಲ ಮತದಾರ ಬಾಂಧವರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ, ಈ ತಂಡವನ್ನು ಆರಿಸಿ ಕಳಿಸೋದರ ಮೂಲಕ ಸಂಘದ ಶ್ರೇಯೋಭಿವೃದ್ಧಿಗೆ ತಾವು ಪಾತ್ರದಾರ ಆಗುತ್ತೀರಿ ಅಂತ ಭಾವಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭ ಕೋರ್ತಾ ಇದ್ದೇನೆ. ಧನ್ಯವಾದಗಳು.